Agni, forever on fire.
DCM DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ ಡಿ ಬಾಸ್ ಪತ್ನಿ. ಡಿಕೆ ಶಿವಕುಮಾರ್ ಅವರು ಹೇಳಿದ್ರು ವಿಜಯಲಕ್ಷ್ಮಿ ಅವರು ಮೀಟ್ ಮಾಡ್ತಾರೆ ಅಂತ ಹೇಳಿ, ಅವರು ಸಮಯ ಕೇಳಿದ್ದಾರೆ ಅಂತ ಹೇಳಿ. ಡಿಕೆ ಶಿವಕುಮಾರ್ ಅವ್ರನ್ನ ಡಿ ಬಾಸ್ ಪತ್ನಿ ವಿಜಯಲಕ್ಷ್ಮಿ ಮೀಟ್ ಮಾಡಿದ್ದಾರೆ. ಇದು ಕೂಡ ಈಗ ಯಾಕೆಂದ್ರೆ ದರ್ಶನ್ ಆಲ್ರೆಡಿ ಜೈಲಲ್ಲಿ ಇದ್ದಾರೆ, ಕಾನೂನಿನ ಕುಣಿಕೆ ದಿನೇ ದಿನೇ ಅದು ಬಿಗಿ ಆಗ್ತಾ ಹೋಗ್ತಾ ಇದೆ, ಕುತೂಹಲ ಕೆಡೆ ಮಾಡಿಕೊಡ್ತಾ ಇದೆ ವಿಜಯಲಕ್ಷ್ಮಿ ಅವರ ಈ ಭೇಟಿ. ನಿನ್ನೆ ರಾಮನಗರದಲ್ಲಿ ಚಾಮುಂಡೇಶ್ವರಿ ಕರಗದಲ್ಲಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು, ಅಂದ್ರೆ ವಿಜಯಲಕ್ಷ್ಮಿ ಅವರು ಸಮಯವನ್ನ ಕೇಳಿದ್ದಾರೆ ಅಂತೇಳಿ. ಈಗ ಬೆಳ್ಳಂಬೆಳಗ್ಗೆ ಡಿಕೆಶಿ ಮನೆಗೆ ದರ್ಶನ್ ಪತ್ನಿ ಬಂದಿದ್ದಾರೆ. ದರ್ಶನ್ ಅವರ ಪತ್ನಿ ಜೊತೆ ದರ್ಶನ್ ಅವರ ಸಹೋದರ ದಿನಕರ್ ತೂಗುದೀಪ್ ಕೂಡ ಇದ್ದಾರೆ, ಜೊತೆಗೆ ಜೋಗಿ ಪ್ರೇಮ್ ಕೂಡ ಇದ್ದಾರೆ. ಅರ್ಧ ತಾಸಾಯ್ತೀಗ ಚರ್ಚೆ ಮಾಡ್ತಾ ಇದ್ದಾರೆ ಡಿಕೆ ಶಿವಕುಮಾರ್ ಅವರ ಜೊತೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ. ಯಾವ ಕಾರಣಕ್ಕೋಸ್ಕರ ಭೇಟಿಯಾಗಿದ್ದಾರೆ, ಏನು ಚರ್ಚೆ ಆಗ್ತಾ ಇದೆ? ಅದರಲ್ಲೂ ವಿಜಯಲಕ್ಷ್ಮಿ ಅವರು ನೋಡಿ ದರ್ಶನ್ ಅವ್ರ ಪರವಾಗಿ ನಿರಂತರವಾಗಿ ಒಂದು ರೀತಿ ಹೋರಾಟನೇ ಅಂತ ಹೇಳ್ಬೋದು. ಗಂಡನನ್ನು ಬಿಟ್ಕೊಡ್ತಾ ಇಲ್ಲ, ಕಾನೂನಾತ್ಮಕವಾಗೂ ಕೂಡ ಸಾಕಷ್ಟು ರೀತಿಯಾದಂತಹ ಪ್ರಯತ್ನಗಳು ನಡೆಸ್ತಾನೆ ಇದ್ದಾರೆ. ಅವರು ವಕೀಲರನ್ನ ಭೇಟಿ ಮಾಡ್ತಾನೆ ಇದ್ದಾರೆ. ಈಗ DCM DK Shivakumar ಅವ್ರನ್ನ ಭೇಟಿ ಮಾಡಿದ್ದು ಕುತೂಹಲ ಕೆಡೆ ಮಾಡಿಕೊಡ್ತಾ ಇದೆ. ಯಾಕೆ ಡಿಕೆ ಶಿವಕುಮಾರ್ ಅವರ ಹತ್ರ ಯಾವ ವಿಚಾರವನ್ನ ಚರ್ಚೆ ಮಾಡ್ತಿದ್ದಾರೆ ವಿಜಯಲಕ್ಷ್ಮಿ ಅವರು? ಈಗ ಡಿಕೆ ಶಿವಕುಮಾರ್ ಅಂತಂದ್ರೆ ಸರ್ಕಾರದ ಒಂದು ಭಾಗ ಅಲ್ವಾ, ಹಾಗಾಗಿನೇ ಏನಿರ್ಬೋದು ಹಾಗಾದ್ರೆ ಮಾತುಕತೆಗಳು? ಕಾನೂನಾತ್ಮಕವಾಗಿ ಹೋರಾಟವನ್ನು ಮಾಡಲಿಕ್ಕೆ ವಕೀಲರಿರ್ತಾರೆ. ಡಿಕೆ ಶಿವಕುಮಾರ್ ಅವ್ರನ್ನ ಏನಾದರೂ ಸಹಕಾರವನ್ನ ಕೇಳ್ತಾ ಇರಬಹುದಾ? ಅಥವಾ ಈಗ ಮಾತನಾಡ್ಲಿಕ್ಕೇನಿದೆ ಅಂದರೆ ದರ್ಶನ್ ಅವರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾನೂನಾತ್ಮಕವಾದಂಥ ಹೋರಾಟಗಳನ್ನು ನಿರಂತರವಾಗಿ ವಿಜಯಲಕ್ಷ್ಮಿ ಅವರು ಮಾಡ್ತಾನೆ ಬರ್ತಾ ಇದ್ದಾರೆ. ಅಂದರೆ ಒಳ್ಳೆ ವಕೀಲರನ್ನ ಅಥವಾ ಸೀನಿಯರ್ ವಕೀಲರನ್ನ ಅಲ್ಲಿ ನೇಮಕ ಮಾಡಿಕೊಳ್ಳುವಂಥ ಕುರಿತಾಗಿ. ಬಟ್ ಈಗ ಇನ್ನೂ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿದೆ, ತನಿಖೆ ಕೂಡ ಬಹಳ ಚುರುಕಾಗಿದೆ. ಅಂದರೆ ಈಗ ಏನಾದರೂ ಡಿಕೆ ಶಿವಕುಮಾರ್ ಅವ್ರನ್ನ ಈ ಭೇಟಿ ಮಾಡಿದಾರಲ್ವಾ, ಇದು ಯಾವ ರೀತಿ ಚರ್ಚೆ ಆಗ್ತಿದೆ ಅಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ವಿಜಯಲಕ್ಷ್ಮಿ ಅವರು ಡಿಕೆ ಶಿವಕುಮಾರ್ ಅವರಿಂದ ಏನಾದರೂ ಸಹಾಯವನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇರಬಹುದಾ? ಅದು ಯಾವುದೇ ಕಾನೂನಾತ್ಮಕವಾಗಿರ್ಬೋದು ಅಥವಾ ಸರ್ಕಾರದಿಂದನೂ ಇರಬಹುದು.
ಈ ರೀತಿ ಚರ್ಚೆಗಳಾಗ್ತಾ ಇದೆ. ಬಟ್ ಗೊತ್ತಿಲ್ಲ ಅಲ್ಲಿ ಏನೇನೆಲ್ಲ ಮಾತುಕತೆಗಳಾಗ್ತಾ ಇದೆ ಅಂಥೇಳಿ. ನಿನ್ನೆ ಡಿಕೆ ಶಿವಕುಮಾರ್ ಅವರು ಹೇಳಿದರು ಕರಗೋತ್ಸವದಲ್ಲಿ ರಾಮನಗರದಲ್ಲಿ, ಸಮಯ ಕೇಳಿದ್ದಾರೆ, ಅವ್ರನ್ನ ಭೇಟಿಯಾಗಿ ಮಾತಾಡ್ತೀನಿ, ಏನಾದರೂ ತಪ್ಪಾಗಿದ್ದರೆ ಸರಿಪಡಿಸೋಕೆ ಪ್ರಯತ್ನ ಮಾಡ್ತೀನಿ, ನಾವೆಲ್ಲರೂ ಕೂಡ ಈ ದೇಶದ ಕಾನೂನಿಗೆ ಬೆಲೆ ಕೊಡಲೇಬೇಕು, ಯಾರಿಗೆ ಅನ್ಯಾಯ ಆಗಿದ್ರೂ ಕೂಡ ನಾವೆಲ್ಲರೂ ಸೇರಿ ಸರಿಪಡಿಸೋಣ ಅಂತ ಹೇಳಿದ್ರು ಅವರು. ಹಾಗಾಗಿನೇ ಈಗ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಡಿಕೆ ಶಿವಕುಮಾರ್ ಅವರ ಬಾಗಿಲನ್ನು ಬಡಿದಿದ್ದಾರೆ. ಅಲ್ಲಿ ಆಗ್ತಿರುವಂಥ ಮಾತುಕತೆ ಕಳೆದ ಅರ್ಧ ಗಂಟೆ ಆಯ್ತೀಗ ಮೀಟ್ ಮಾಡ್ತಾನೆ ಇದ್ದಾರೆ. ಮತ್ತಷ್ಟು ಮಾಹಿತಿ ರಮೇಶ್ ನೀಡ್ತಾರೆ. ರಮೇಶ್, ಈಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ನಿರಂತರವಾಗಿ ಕಾನೂನಾತ್ಮಕವಾಗಿ ಹೋರಾಟ ಮಾಡಲಿಕ್ಕೆ ತಮ್ಮ ಗಂಡನ ಪರವಾಗಿ ಸಾಕಷ್ಟು ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಆದರೆ ಕುತೂಹಲ ಇರೋದೀಗ ಡಿಕೆ ಶಿವಕುಮಾರ್ ಅವ್ರನ್ನ ಯಾಕೆ ಭೇಟಿ ಆದ್ರು ಅಂತ. DCM ಅಂತ ಹೇಳಿದ್ರೆ ಸರ್ಕಾರದ ಒಂದು ಭಾಗ, ಅಂತ ಮಹತ್ವದ ಮಾತುಕತೆ ಏನು ನಡೀತಾ ಇರ್ಬೋದು ಅನ್ನೋದು.
ಎಸ್ ಪ್ರಭು, ನೀವು ಹೇಳಿದಾಗೆ ಏನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆಗಿ ಜೈಲು ಸೇರಿರುವಂತ ನಟ ದರ್ಶನ್ ಅವರ ಪತ್ನಿ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ದರ್ಶನ್ ಅವರನ್ನ ಬೇಲ್ ಕೊಟ್ಟು ಆಚೆಗಡೆ ತರಬೇಕು ಅನ್ನೋ ಪ್ರಯತ್ನದಲ್ಲಿ ಸಾಕಷ್ಟು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಕಳೆದ ಸುಮಾರು ಒಂದು ತಿಂಗಳಿಂದ ಹಲವು ಬಾರಿ ಹೋಗಿ ದರ್ಶನ್ ಅವರನ್ನ ಭೇಟಿ ಮಾಡಿ ಇವಾಗ ಏನು ಹೊರಗಡೆ ಏನೇನ್ ಆಗ್ತಾ ಇದೆ ಅದರ ಬೆಳವಣಿಗೆಗಳ ಬಗ್ಗೆ, ಬೇಲ್ ತಗೊಳ್ಳೋದ್ರ ಬಗ್ಗೆ ಸಾಕಷ್ಟು ಚರ್ಚೆ ನಡೀತಾ ಇದೆ. ಇದ್ರ ನಡುವೆ ಏನು ಸಾಕಷ್ಟು ನಟರು ಕೂಡ ದರ್ಶನ್ ಅವ್ರನ್ನ ಭೇಟಿ ಮಾಡಿ ಅಲ್ಲಿ ಅವ್ರಿಗೆ ಸಾಂತ್ವನ ಹೇಳುವಂತ ಕೆಲಸ ಮಾಡಿದ್ರು. ಒಳಗಡೆ ಹೋಗಿ ಅವ್ರನ್ನ ಭೇಟಿ ಮಾಡಿ ಹೊರಗಡೆ ನಾವು ಹೋರಾಟ ಮಾಡ್ತಾ ಇದ್ದೀವಿ, ನೀವು ಧೈರ್ಯವಾಗಿರಿ ಅಂತ ಹೇಳುವಂತ ಕೆಲಸವನ್ನು ನಡೀತಾ ಇದೆ. ಈ ನಡುವೆ ಇವತ್ತು ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಹಾಗೂ ನಿರ್ದೇಶಕ ದಿನಕರ್ ತರುಣ್ ಸುಧೀರ್ ಅವರು ಹಾಗೂ ಮತ್ತೆ ಜೋಗಿ ಪ್ರೇಮ್ ಅವರು ಹೋಗಿ ಏನು ಕರ್ನಾಟಕ ರಾಜ್ಯದ DCM ಆದಂತಹ dk shivakumar ಅವ್ರನ್ನ ಭೇಟಿ ಮಾಡಿದ್ದಾರೆ. ಇಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗ್ತಾ ಇರೋದು, ನಾವು ದರ್ಶನ್ ಅವರು ಏನು ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿ, ನೇರವಾಗಿ ಭಾಗಿಯಾಗಿಲ್ಲ, ಹಾಗಾಗಿ ಹೊರಗಡೆ ತರುವಂತ ಕೆಲಸವನ್ನ ಮಾಡಬೇಕು, ಇದಕ್ಕೆ ನಿಮ್ ಸಹಕಾರ ಕೇಳುವಂತ ಒಳಗಡೆ ಚರ್ಚೆ ಆಗ್ತಾ ಇರ್ತದೆ. ಆದ್ರೆ ಕಾನೂನು ಅಡಿಯಲ್ಲಿ ಇರುವಂತ ಈ ಕೇಸ್ನಲ್ಲಿ ಉಪಮುಖ್ಯಮಂತ್ರಿಗಳಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು ಯಾವ ರೀತಿಯಾಗಿ ಕೆಲಸ ಮಾಡಕ್ಕಾಗುತ್ತೆ, ಯಾವ ರೀತಿಯಾಗಿ ಹೋರಾಟ ಇವ್ರಿಗೆ ಸಪೋರ್ಟ್ ಮಾಡಕ್ಕಾಗುತ್ತೆ? ಯಾಕಂತಂದ್ರೆ ಕೊಲೆ ಪ್ರಕರಣದಲ್ಲಿ A2 ಆರೋಪಿ ಆಗಿರ್ತಕ್ಕಂಥ ನಟ ದರ್ಶನ್ ಅವರನ್ನ ಹೊರಗಡೆ ತರೋದಕ್ಕೆ dk shivakumar ಆಗ್ಲಿ ಅಥವಾ ಬೇರೆ ಯಾರಾದ್ರೂ ನಾಯಕರುಗಳಾಗ್ಲಿ ಇದ್ರ ಬಗ್ಗೆ ಮುಂದಾಗಕ್ಕಾಗಲ್ಲ. ಯಾಕಂತಂದ್ರೆ ಈ ಹಿಂದೆ ಕೂಡ ಏನು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಕ್ಲಿಯರ್ ಕಟ್ ಆಗಿ ಹೇಳಿದ್ರು, ದರ್ಶನ್ ಅವರ ವಿಚಾರದಲ್ಲಿ ಯಾವುದೇ ರೀತಿಯಾದಂತ ಲಾಬಿ ಮಾಡೋ ಹಾಗಿಲ್ಲ, ಅವ್ರ ವಿಚಾರನ ಯಾವ ವಿಚಾರವನ್ನ ಇಟ್ಕೊಂಡು ಯಾರು ನಮ್ಮ ಹತ್ರ ಬರೋ ಹಾಗಿಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಏನು ಆಗಿರುವಂತ ಬೆಳವಣಿಗೆಯಲ್ಲಿ ಇವತ್ತು ಹೋಗಿ ಮೀಟ್ ಮಾಡಿದ್ದಾರೆ. ಸುಮಾರು ಅರ್ಧ ಗಂಟೆಗಳು ಹೆಚ್ಚು ಕಾಲ ಆಗ್ತು ಅವ್ರನ್ನ ಭೇಟಿ ಮಾಡಿ ಒಂದು ಚರ್ಚೆ ಮಾಡ್ತಾ ಇದ್ದಾರೆ. ನಾವಿಲ್ಲಿ ಅವ್ರೇನೇ ಚರ್ಚೆ ಮಾಡಿದ್ರು ಕೂಡ ನಟ ದರ್ಶನ್ ಅವರನ್ನ ಕಾನೂನಾತ್ಮಕವಾಗಿ ಬಿಟ್ಟು ಬೇರೆ ರೀತಿಯಾಗಿ ಬೇಲ್ ಕೊಟ್ಟು ಆಚೆ ತರುವಂತ ಕೆಲಸ ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕಂತಂದ್ರೆ ಇಲ್ಲಿ ಆಗಿರುವಂತಹ ಒಂದು ದೊಡ್ಡ ಏನು ಕೊಲೆ ಪ್ರಕರಣದಲ್ಲಿ ಪ್ರಮುಖ ಎರಡನೇ ಆರೋಪಿ ಆಗ್ತಾರೆ. ಹಾಗಾಗಿ ಹೊರಗಡೆ ಸಮಾಜದಲ್ಲಿ ಏನು ಪಬ್ಲಿಕ್ ಆಗಿರ್ಬೋದು, ಅವರ ಅಭಿಮಾನಿಗಳಿಗಾಗಿರ್ಬೋದು, ಒಂದು ಮಾರ್ಗದರ್ಶನ ತೋರುವಂತ ಒಬ್ಬ ನಟ ಈ ರೀತಿಯಾದಂತಹ ಕೊಲೆ ಕೇಸ್ನಲ್ಲಿ ಸಿಗಾಕೊಂಡು ಈ ಒಂದು ಸಮಾಜಕ್ಕೆ ಕಳಂಕ ತರುವಂತಹ, ಚಿತ್ರರಂಗ ಕಳಂಕ ತರುವಂತಹ ಕೆಲಸ ಆಗಿರೋದ್ರಿಂದ ಇಲ್ಲಿ ಈ ಮೀಟಿಂಗ್ ಯಾವ ಹಂತಕ್ಕೆ ಹೋಗುತ್ತೆ ಮತ್ತೆ DKಶಿ ಅವರು ಯಾವ ರೀತಿಯಾಗಿ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ ಪ್ರಭು.
ರಮೇಶ್, ಅಂದ್ರೆ ಈಗ ಈ ಹಿಂದೆ ಪೊಲೀಸ್ ಕಸ್ಟಡಿಯಲ್ಲಿದ್ದಾಗ ಸಾಕಷ್ಟು ಜನ ಪ್ರಭಾವಿ ಸಚಿವರು ದರ್ಶನ್ ಅವರ ರಕ್ಷಣೆಗೆ ನಿಂತಿದ್ರು ಅನ್ನುವಂಥದ್ದೇನು ಗುಟ್ಟಾಗಿ ಉಳಿದಿಲ್ಲ. ಬಟ್ ಈಗ DCM DK Shivakumar ಅವ್ರನ್ನ ಭೇಟಿ ಮಾಡಿರೋದು ಸಹಜವಾಗಿಯೇ ಒಂದು ರೀತಿ ಬೇರೆ ಸಂದೇಶ ಹೋಗ್ತಾ ಇರ್ಬೋದಾ? ಸರ್ಕಾರನೇ ಈಗ ದರ್ಶನ್ ಅವ್ರನ್ನ ಕಾನೂನಾತ್ಮಕವಾಗಿ ಪಾರ್ ಮಾಡುವಂಥ ಪ್ರಯತ್ನಗಳನ್ನ ಮಾಡಬಹುದಾ ಅನ್ನುವಂಥ ಚರ್ಚೆ ಸಹಜವಾಗಿ ಆಗುತ್ತೆ ಅಂತ.
ಎಕ್ಸಾಕ್ಟ್ಲಿ ಪ್ರಭು, ನೀವ್ ಹೇಳ್ದ ಕಳೆದ ಬಾರಿ ಅವರು ಜೈಲಲ್ಲಿದ್ದಾಗ ಅಥವಾ ಸ್ಟೇಷನ್ ಇದ್ದಾಗ, ಅನ್ನಪೂರ್ಣೇಶ್ವರ ನಗರ ಸ್ಟೇಷನ್ ಇದ್ದಾಗ ಯಾರೊಬ್ರು ಕೂಡ ಅವ್ರನ್ನ ಭೇಟಿ ಮಾಡಕ್ ಹೋಗ್ಲಿಲ್ಲ. ಯಾವಾಗ ಅವರು ಒಂದು ಜೈಲಿಗೆ ಶಿಫ್ಟ್ ಆಗ್ತಾರೋ ಅದಾದ್ಮೇಲೆ ಸಾಕಷ್ಟು ಜನ ಅವ್ರನ್ನ ಭೇಟಿ ಮಾಡ್ತಾರೆ. ಅದ್ರ ಜೊತೆಗೆ ಸ್ಟೇಷನ್ ಇದ್ದಾಗ ಅವ್ರನ್ನ ಅರೆಸ್ಟ್ ಮಾಡಬೇಡಿ, ಬಿಟ್ಟುಬಿಡಿ, ಈ ಕೇಸನ್ನ ಡಮ್ಮಿ ಮಾಡಿ ಅವ್ರನ್ನ ಈ ಕೇಸಿಂದ ಆಚೆ ಇಡಿ ಅಂತ ಹೇಳಿ ಅವರ ದರ್ಶನ್ ಅವರ ಆಪ್ತ ವಲಯದಲ್ಲಿ ಗುರುತಿಸ್ಕೊಂಡಿದ್ದಂತ ಒಂದಷ್ಟು ರಾಜಕೀಯ ವ್ಯಕ್ತಿಗಳು, ದರ್ಶನ್ ಅವರು ಯಾವ ಯಾವ ರಾಜಕೀಯ ವ್ಯಕ್ತಿಗಳಿಗೆ ಎಲೆಕ್ಷನ್ ಟೈಮ್ ಅಲ್ಲಿ ಕ್ಯಾಂಪೇನಿಂಗ್ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಹೆಲ್ಪ್ ಮಾಡಿದ್ದನ್ನ ನೆನಪಿಟ್ಕೊಂಡು ರಾಜಕೀಯವಾಗಿ ಅವರನ್ನ ಸೇವ್ ಮಾಡುವಂತ ಕೆಲಸ ಆಗಿತ್ತು. ಆದ್ರೆ ಅವತ್ತಿನ ಸಿಚುವೇಶನ್ ಅಲ್ಲಿ ಸಿದ್ದರಾಮಯ್ಯನವರು ಕೊಟ್ಟಂತ ಒಂದು ವಾರ್ನಿಂಗ್ಗೆ ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ರು. ನೀವ್ ಹೇಳ್ದಾಗೆ ಆ ಪ್ರಯತ್ನ ನಡೆದಿಲ್ಲ ಅಂತಲ್ಲ, 100% ನಡೆದಿದೆ. ಅವ್ರನ್ನ ಹೊರಗಡೆ ತರಬೇಕು, ಆ ಕೇಸಿನ ದೂರ ಇಡಿ, ಬೇರೆ ಬೇರೆ ರೀತಿಯಾದಂತ ಅವ್ರನ್ನ ಇದರಿಂದ ತುಂಬಾ ದೂರ ಇಡೋದಕ್ಕೆ ತುಂಬಾ ಪ್ರಯತ್ನಗಳಾಗಿದೆ, ರಾಜಕೀಯವಾಗಿ ತುಂಬಾ ಪ್ರಯತ್ನ ಆಗಿದೆ. ಆದ್ರೆ ಏನು ಬೇರೆ ಇದಾದ ನಂತರ ಸಿದ್ದರಾಮಯ್ಯನವರು ಯಾವಾಗ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಅದಾದ್ಮೇಲೆ ಸೈಲೆಂಟ್ ಆಗಿದ್ರು. ಅದಾದ್ಮೇಲೆ ಇನ್ನ ಜೈಲಲ್ಲಿ ಇದ್ದಾಗ ಇದು ಕಷ್ಟ ಆಗುತ್ತೆ, ಫಸ್ಟ್ ಸರಿ ಇದರಲ್ಲಿ ಸ್ಟೇಷನ್ ಇದ್ದಾಗ ಅವರು ಕಷ್ಟ ಆಗುತ್ತೆ ಅಂತೇಳಿ ಯಾವಾಗ ಜೈಲಿಗೆ ಹೋಗ್ತಾರೋ ಆದ್ಮೇಲೆ ಮತ್ತೊಂದಷ್ಟು ರಾಜಕೀಯ ಬೆಳವಣಿಗೆ ಸ್ಟಾರ್ಟ್ ಆಗಿದೆ. ಈಗಾಗಲೇ ನೋಡಿ, ಸ್ಟೇಷನ್ ಆಗಿದ್ದಾಗ ಯಾರು ಬರದೇ ಇರೋರು ಈಗಾಗಲೇ ಒಬ್ಬೊಬ್ಬರೇ ಸಾಲಾಗಿ ಬರ್ತಾ ಇದ್ದಾರೆ. ಪ್ರಾರಂಭದಲ್ಲಿ ಯಾರು ಮಾತಾಡ್ತಾ ಇರಲಿಲ್ಲ, ಈಗ ಒಬ್ಬೊಬ್ಬರೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ದರ್ಶನ ಪರವಾಗಿ ಮಾತಾಡೋದಕ್ಕೆ. ಯಾಕೆ ಕೊಲೆ ಆಗಿರೋದು ನಿಜನೇ ಆಗಿದ್ರೆ ಅವ್ರ ಶಿಕ್ಷೆ ಆಗುತ್ತೆ, ಆದ್ರೆ ನೀವು ಯಾಕೆ ಅವರ ವಿರುದ್ಧ ಮಾತಾಡ್ತೀರಿ ಅಂತೇಳಿ ಒಂದಷ್ಟು ಜನ ಸೆಲೆಬ್ರಿಟೀಸ್ಗಳು ಅವರ ಪರವಾಗಿ ನಿಂತಿದ್ದಾರೆ. ಕೊಲೆ ಆಗಿರೋದನ್ನ ಅವ್ರು ತಪ್ಪು ಅಂತ ಒಪ್ಕೋತಾ ಇಲ್ಲ, ಹಾಗಂತ ದರ್ಶನ್ ಅವ್ರು ತಪ್ಪು ಮಾಡಿದಂತ ಒಪ್ಕೋತಾ ಇಲ್ಲ. ಹೀಗಾಗಿ ಈ ಒಂದು ದರ್ಶನ್ ಅವರ ಕೊಲೆ ಪ್ರಕರಣ ಸಂಬಂಧಪಟ್ಟಂತೆ ಸ್ವಲ್ಪ ಸ್ವಲ್ಪನೇ ರಾಜಕೀಯವಾಗಿ ರಾಜಕೀಯವಾಗಿ ತಿರುಕೊಳ್ತಾ ಇದೆ. ಜೊತೆಗೆ ಇವತ್ತಿನ ಈ ಬೆಳವಣಿಗೆ ಇದೆಯಲ್ಲ, DK Shivakumar ಅವರನ್ನ ಈ ಮೂರು ಜನ, ಅದರಲ್ಲೂ ಪ್ರಮುಖವಾಗಿ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಭೇಟಿ ಮಾಡೋದಿದೆಯಲ್ಲ, ನಿಜಕ್ಕೂ ದರ್ಶನ್ ಅವರು ಮತ್ತೆ ರಾಜಕೀಯವಾಗಿ ಇದು ತಿರುಗ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಆದ್ರೆ ಮೀಟಿಂಗ್ ನಂತರ ಏನೆಲ್ಲ ಆಗುತ್ತೆ ಅನ್ನೋದು, ಯಾಕಂತಂದ್ರೆ ಈ ವಿಚಾರವಾಗಿ ದರ್ಶನ್ ಅವರ ವಿಚಾರವಾಗಿ DKಶಿ ಅವರಾಗಿರ್ಬೋದು, ಬೇರೆ ಯಾರಾದ್ರೂ ಆಗಿರ್ಬೋದು, ಕಾನೂನಿನ ಅಡಿಯಲ್ಲಿರುವಂತಹ ಒಂದು ಕೇಸ್ ಬಗ್ಗೆ ರಾಜಕೀಯವಾಗಿ ಹೇಗ್ ಮಾಡಕ್ಕಾಗತ್ತೆ ಅನ್ನೋದು ಕ್ಲಿಯರ್ ಕಟ್ ಆಗಿ ಗೊತ್ತಿರುವಂತ ವಿಷಯ.
Okay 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 thank you Ramesh ಮಾಹಿತಿಗಾಗಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ, ಡಿಕೆ ಶಿವಕುಮಾರ್ ಅವರ ನಿವಾಸಕ್ಕೆ ಡಿ ಬಾಸ್ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಅವರ ಸಹೋದರ ದಿನಕರ್ ತೂಗುದೀಪ್ ಕೂಡ ಇದ್ದಾರೆ. ನೋಡಿ, ದೃಶ್ಯಗಳು ಗಮನಿಸ್ತಾ ಸದಾಶಿವನಗರದ DKಶಿ ನಿವಾಸಕ್ಕೆ ಹೋಗ್ತಿರುವಂತಹ ದೃಶ್ಯ ಇದೆ. ಕಾರ್ ಇಳಿದು ನೋಡಿ ಎಂಟ್ರಿ ಆಗ್ತಿರುವಂತಹ ವಿಸಲ್ಸ್ ಅನ್ನು ನೋಡ್ತಾ ಇದ್ದೀರಿ. ಅರ್ಧ ಗಂಟೆಯಿಂದ ಚರ್ಚೆಗಳಾಗ್ತಾ ಇದೆ ಡಿಕೆ ಶಿವಕುಮಾರ್ ಅವ್ರ ಜೊತೆಗೆ.
ನಿರ್ದೇಶಕ ಜೋಗಿ ಪ್ರೇಮ್ ಕೂಡ ಇದ್ದಾರೆ ನೋಡಿ, ಅವರ ಸ್ನೇಹಿತ ಕೂಡ ಹೌದು.
ನೀಡುವಂತ ಕೆಲಸಕ್ಕೆ ಮುಂದಾಗ್ತೀನಿ ಅಂತೇಳಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ರು.
ಇತ್ತೀಚೆಗೆ ನಟಿ ರಕ್ಷಿತಾ ಮತ್ತು ಪ್ರೇಮ್ ಇಬ್ಬರು ಕೂಡ ಹೋಗಿದ್ರು, ಜೈಲಿಗೆ ಹೋಗಿ ನೋಡ್ಕೊಂಡು ಬಂದಿದ್ರು.
ಹಾಗಾಗಿ vijayalakshmi darshan ಅವರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅವರ ಸಂಘಟನೆ ಕೂಡ ಒಂದಷ್ಟು ನೆರವನ್ನ ಕೇಳುವ.
ಬಟ್ ಈಗ ದಿನಕರ್ ತೂಗುದೀಪ್, ವಿಜಯಲಕ್ಷ್ಮಿ ಮತ್ತೆ ಜೋಗಿ ಪ್ರೇಮ್ ಡಿಕೆ ಶಿವಕುಮಾರ್ ಅವರನ್ನ ಭೇಟಿಯಾಗಿದ್ದಾರೆ. ಆದರೆ ಇಲ್ಲಿ ಏನು ಚರ್ಚೆ ಆಗಿರಬಹುದು ಅನ್ನೋದನ್ನು ಕೂಡ ನಾವು ಊಹೆ ಮಾಡಿಕೊಳ್ಳಬಹುದು. ಯಾಕಂದರೆ ಕರಗೋತ್ಸವದಲ್ಲಿ ಡಿಕೆ ಶಿವಕುಮಾರ್ ಹೇಳಿದ್ರು, ಏನಾದರೂ ಸ್ವಲ್ಪ ತಪ್ಪಾಗಿದ್ರೆ ಅದನ್ನ ತಿದ್ದುವಂಥ ಪ್ರಯತ್ನವನ್ನು ಮಾಡೋಣ, ಆ ರೀತಿಯಾಗಿ ಮಾತನಾಡಿದರು. ಆದರೆ ಈಗ ಮಾಧ್ಯಮಗಳಿಗೆ ಯಾವುದೇ ರೀತಿ ಪ್ರತಿಕ್ರಿಯೆನ ಕೊಡ್ತಾ ಇಲ್ಲ ಡಿ ಬಾಸ್ ಅವರ ಕುಟುಂಬಸ್ಥರು ಯಾರೂ ಕೂಡ. ಹಾಗಾಗಿ ನಾವು ಡಿಕೆ ಶಿವಕುಮಾರ್ ಅವರು ಏನು ಹೇಳ್ತಾರೆ ನೋಡ್ಬೇಕು, ಯಾವ ರೀತಿ ಮಾತಾಡ್ತಾರೆ ಅಂಥೇಳಿ. ಯಾಕೆಂದರೆ ಒಂದು ಕಡೆ ಈಗ ದರ್ಶನ್ ಅವರು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹೋಗಿದ್ದಾರೆ, ಮನೆ ಊಟಕ್ಕೆ ಅಪ್ಲೈ ಮಾಡಿದ್ದಾರೆ. ಹಾಗಾಗಿ ಕಾನೂನಾತ್ಮಕವಾಗಿ ಅವರಿಗೆ ಎಲ್ಲ ಕಡೆ ಹಿನ್ನಡೆ ಉಂಟಾಗ್ತಾ ಇದೆ. ವಿಜಯಲಕ್ಷ್ಮಿ ಅವರು ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಒಳ್ಳೆಯ ವಕೀಲರು, ಸೀನಿಯರ್ ವಕೀಲರು ನೋಡ್ತಾ ಇದ್ದಾರೆ, ಅದು ಸಾಧ್ಯ ಆಗ್ತಾ ಇಲ್ಲ. ಬಟ್ ಈಗ ಡಿಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿರೋದು ಯಾಕೆ? ಹಾಗಾದರೆ ಸರ್ಕಾರದಿಂದ ಏನಾದರೂ ಸಹಾಯವನ್ನು ಕೋರ್ತಾ ಇರ್ಬೋದಾ ಅನ್ನೋದು ಸಿದ್ದರಾಮಯ್ಯವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಸರ್ಕಾರ ಮಧ್ಯಪ್ರವೇಶ ಮಾಡೋದಿಲ್ಲ, ಕಾನೂನಾತ್ಮಕವಾಗಿ ಆರೋಪಿಗೆ ಅದು ಶಿಕ್ಷೆ ಆಗಲೇಬೇಕು ಅಂಥೇಳಿ. ಬಟ್ ಇಲ್ಲಿ ವಿಜಯಲಕ್ಷ್ಮಿ ಮತ್ತು ದಿನಕರ್ ಏನೀಗ ಭೇಟಿಯಾಗಿದ್ದಾರೆ, ಸಹಜವಾಗಿ ಸಹಾಯವನ್ನು ಕೋರಿರ್ತಾರೆ. ಈ ಸಂದರ್ಭದಲ್ಲಿ ಈ ಮೀಟ್ ಆಗುವಂಥದ್ದು ಅವಶ್ಯಕತೆ ಏನಿರುತ್ತೆ ಅಲ್ವಾ? ತಮ್ಮ ಗಂಡನ ಪರವಾಗಿ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ, ಏನೇನು ಸಾಧ್ಯ ಆಗುತ್ತೋ ಅದೆಲ್ಲ ಪ್ರಯತ್ನಗಳನ್ನು ವಿಜಯಲಕ್ಷ್ಮಿಯವರು ಮಾಡ್ತಾ ಇದ್ದಾರೆ. ಆದ್ರೀಗ ಚರ್ಚೆ ಆಗ್ತಿರೋದು ಸಹಜವಾಗಿ ಏನು ಹೊರಗಡೆ ಡಿಕೆ ಶಿವಕುಮಾರ್ ಅವ್ರ ಜೊತೆಗೆ ದರ್ಶನ್ ಅವ್ರನ್ನ ಜೈಲಿಂದ ಆಚೆ ಬರ್ಸ್ಕೊಳ್ಳಿಕ್ಕೆ, ಬಿಡುಗಡೆ ಮಾಡಿಸ್ಕೊಳ್ಳಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇರ್ಬೋದು. ಕಾನೂನಾತ್ಮಕವಾಗೂ ಕೂಡ, ಅಂದರೆ ಇವ್ರ ಪರವಾಗಿ ಯಾರಾದರೂ ಹಿರಿಯ ವಕೀಲರಿದ್ದರೆ ಇವ್ರ ಮುಖೇನವಾಗಿ ಅವ್ರಿಗೆ ನೇಮಕ ಮಾಡುವಂಥ ವಿಚಾರಗಳಿರ್ಬೋದು. ಹೀಗೆ ಸಹಜವಾಗಿರುತ್ತೆ. ಇಲ್ಲೇನಾದರೂ ಪ್ರಭಾವವನ್ನು ಬೀರಲಿಕ್ಕೆ ಸರ್ಕಾರದಿಂದ ಪ್ರಯತ್ನಗಳಾಗ್ತಾ ಇದೆಯಾ ಅನ್ನೋದು ಬಟ್ ಗೊತ್ತಿಲ್ಲ. ಈಗ ವಿಜಯಲಕ್ಷ್ಮಿ ಅವರು ಚರ್ಚೆನ ಮಾಡ್ತಾ ಇದ್ದಾರೆ, ತಮ್ಮ ಗಂಡನ ಒಂದು ಬಿಡುಗಡೆಗೋಸ್ಕರ ಏನೆಲ್ಲ ಪ್ರಯತ್ನಗಳು ಬೇಕೋ ಅದು ನಿರಂತರವಾಗಿ ನಡೀತಾನೆ ಇದೆ.